ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ SP Kannada YouTube channel. ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ತಮಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನು ತಿಳಿದುಕೊಳ್ಳೋಣ ಅಂದರೆ, ಸ್ನೇಹಿತರೆ, PM Vishwakarma ಯೋಜನೆಗೆ ಅರ್ಜಿ ಸಲ್ಲಿಸಿದವರು ಅರ್ಜಿ ಸ್ಟೇಟಸ್ನ ಯಾವ ರೀತಿ ಚೆಕ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಸ್ನೇಹಿತರೆ, ನೀವು ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಸ್ನೇಹಿತರೆ, ಇಲ್ಲಿ ಸರ್ಚ್ ಬಾರಲ್ಲಿ PM Vishwakarma ಅಂತ ಸರ್ಚ್ ಮಾಡಿ ಸ್ನೇಹಿತರೆ. PM Vishwakarma ಅಂತ ಸರ್ಚ್ ಮಾಡಿದ ನಂತರ ಈ ಥರ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಈ ಥರ ಒಂದು ಹೊಸ ಪೇಜ್ ಓಪನ್ ಆದ ನಂತರ ಇಲ್ಲಿ ಮೊದಲಿಗೆ ಕಾಣುತ್ತಿರುವ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಈ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಈ ಥರ ಒಂದು ಹೊಸ ಪೇಜ್ ಓಪನ್ ಆದ ನಂತರ ಸ್ನೇಹಿತರೆ, ಇಲ್ಲಿ ನೋಡ್ಕೊಳ್ಬೋದು, ರೈಟ್ ಸೈಡಲ್ಲಿ 3 ಡಾಟ್ಸ್ ಕಾಣ್ತಾ ಇದೆ ಸ್ನೇಹಿತರೆ. ಈ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಸ್ನೇಹಿತರೆ, ಇಲ್ಲಿ ನೋಡ್ಕೊಳ್ಬೋದು ಸ್ನೇಹಿತರೆ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಲೆಫ್ಟ್ ಸೈಡಲ್ಲಿ ಸ್ನೇಹಿತರೆ, ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಮೊದಲನೇ ಆಪ್ಷನ್ ಇದೆಯಲ್ಲ ಸ್ನೇಹಿತರೆ, ಅಪ್ಲಿಕೆಂಟ್ ಬೆನಿಫಿಷರಿ ಲಾಗಿನ್. ಸ್ನೇಹಿತರೆ, ಈ ಫಸ್ಟ್ ಒನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ನೋಡ್ಕೊಳ್ಬೋದು, ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ PM ವಿಶ್ವಕರ್ಮನ ಸ್ಟೇಟಸ್ ಯಾವ ರೀತಿ ನೋಡ್ಕೊಳ್ಳೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನೋಡ್ಕೊಳ್ಬೋದು, ಬೆನಿಫಿಷರಿ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ಹೊಸ ಪೇಜ್ ಓಪನ್ ಆಯಿತು ಸ್ನೇಹಿತರೆ. ಈ ಥರ ಒಂದು ಪೇಜ್ ಓಪನ್ ಆದ ನಂತರ ಸ್ನೇಹಿತರೆ, ಇಲ್ಲಿ ಒಂದು ನಿಮ್ಮ ಮೊಬೈಲ್ ನಂಬರ್ನ ಹಾಕಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಕೊಳ್ಬೋದು, ಇಲ್ಲಿ ಒಂದು ನಿಮ್ಮ ಮೊಬೈಲ್ ನಂಬರ್ನ ಹಾಕ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೋಡ್ಕೊಳ್ಬೋದು, ನಾನು ಮೊಬೈಲ್ ನಂಬರ್ನ ಹಾಕಿದ್ದೀನಿ ಸ್ನೇಹಿತರೆ. ಮೊಬೈಲ್ ನಂಬರ್ ಹಾಕಿದ ನಂತರ ಸ್ನೇಹಿತರೆ, ಇಲ್ಲಿ ನೋಡ್ಕೊಳ್ಬೋದು, ಕೆಳಗಡೆ ಒಂದು ಕ್ಯಾಪ್ಚನ್ ಹಾಕಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಥರ ಒಂದು ಕ್ಯಾಪ್ಚರ್ ಹಾಕಿದ ನಂತರ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೋಡ್ಕೊಳ್ಬೋದು, ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ OTP ಬರುತ್ತೆ ಸ್ನೇಹಿತರೆ.
ಸೊ ಬಂದಿರೋ OTPನ ಸ್ನೇಹಿತರೆ ಇಲ್ಲಿ ನೋಡ್ಕೊಳ್ಬೋದು. ಸೊ ಬಂದಿರೋ OTPನ ಸ್ನೇಹಿತರೆ ಇಲ್ಲಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ಸೊ ಸ್ನೇಹಿತರೆ, OTPನ ಹಾಕಿದ ನಂತರ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಕೊಳ್ಬೋದು, ಕ್ಲಿಕ್ ಮಾಡ್ತಿರೋ ಹಾಗೆ ಸ್ನೇಹಿತರೆ ಈ ಥರ ಒಂದು ಹೊಸ ಪೇಜ್ ಓಪನ್ ಆಯಿತು. ಸೊ ಕಂಪ್ಲೀಟಾಗಿ ನೀವು ಅರ್ಜಿ ಸಲ್ಲಿಸಿರುವಂಥ ಒಂದು ಅಪ್ಲಿಕೇಶನ್ ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಯಾವ ರೀತಿ ಅಂತ ಇಲ್ಲಿ ನೋಡ್ಕೊಳ್ಬೋದು. ಆನ್ ಗೋಯಿಂಗ್ ಆಕ್ಟಿವಿಟಿ ಸ್ನೇಹಿತರೆ ಇಲ್ಲಿ ನೋಡ್ಕೊಳ್ಬೋದು. ಒಂದು ನಿಮ್ಮದು ಆಧಾರ್ KYC is completed ಸ್ನೇಹಿತರೆ. ಆಧಾರ್ KYC ಸ್ನೇಹಿತರೆ ಈ ಒಂದು ಸ್ಟೆಪ್ ಫಸ್ಟ್ ಸ್ಟೆಪ್ 1 ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಎರಡನೇ ಸ್ಟೆಪ್ ಏನಂದರೆ ಸ್ನೇಹಿತರೆ, PM Vishwakarma registration ಕೂಡ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಸೊ ಮೂರನೇದಾಗಿ ಒಂದು ರಿಜಿಸ್ಟ್ರೇಷನ್ ಅಪ್ರೂವ್ ಆದ ನಂತರ ಸ್ನೇಹಿತರೆ ನಿಮಗೆ ಸರ್ಟಿಫಿಕೇಟ್ ಜನ್ರೇಟ್ ಆಗುತ್ತೆ ಸ್ನೇಹಿತರೆ. ಸೊ ಇದು ಪೆಂಡಿಂಗ್ ಇರೋದ್ರಿಂದ ಸ್ನೇಹಿತರೆ, ಇವುದು ನಿಮ್ಮ ಗ್ರಾಮ ಪಂಚಾಯತ್ ಎಲ್ಲಿ ಬರುತ್ತೆ ಸ್ನೇಹಿತರೆ, ಆ ಒಂದು ಗ್ರಾಮ ಪಂಚಾಯತಲ್ಲಿ ಅಧ್ಯಕ್ಷರು ಈ ಒಂದು ಅಪ್ರೂವಲ್ ಮಾಡ್ತಾರೆ ಸ್ನೇಹಿತರೆ. ಸೊ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಪ್ರೂವಲ್ ಮಾಡಿದ ನಂತರ ನಿಮಗೆ ಬ್ಯಾಂಕ್ನಲ್ಲಿ ಸ್ನೇಹಿತರೆ ಈ ಒಂದು PM Vishwakarma ಯೋಜನೆಗೆ ಒಂದು ಲೋನ್ ಕೊಡ್ತಾರೆ ಸ್ನೇಹಿತರೆ. ಸೊ ನೀವು ಏನು ಮಾಡ್ಬೇಕಂತಂದರೆ ಸ್ನೇಹಿತರೆ, ಈ ಒಂದು PM ವಿಶ್ವಕರ್ಮಗೆ ಸಲ್ಲಿಸಿರುವಂಥ ಒಂದು ಎಲ್ಲ ಡಾಕ್ಯುಮೆಂಟ್ಸ್ನ ಸ್ನೇಹಿತರೆ ಒಂದು 3 ಸೆಟ್ ಮಾಡಿಕೊಂಡು ಒಂದು ನಿಮ್ಮ ಹತ್ರ ಇಟ್ಕೊಂಡು ಸ್ನೇಹಿತರೆ, ಒಂದು ಗ್ರಾಮ ಪಂಚಾಯತಿಯಲ್ಲಿ ಕೊಟ್ಟು ಅಲ್ಲಿಂದ ಅಪ್ರೂವಲ್ ತೊಗೊಂಡು ಸ್ನೇಹಿತರೆ, ಅಧ್ಯಕ್ಷರಿಂದ ಅಪ್ರೂವಲ್ ಮಾಡಿದ ನಂತರ ಸ್ನೇಹಿತರೆ ನೀವು ಒಂದೊಂದು ಸೆಟ್ ಜೆರಾಕ್ಸ್ನ ಬ್ಯಾಂಕ್ನಲ್ಲಿ ಕೊಟ್ಟು ಕೊಡಬೇಕಾಗುತ್ತೆ ಸ್ನೇಹಿತರೆ. ಅಲ್ಲಿ ಕೊಟ್ಟಿದ ನಂತರ ಸ್ನೇಹಿತರೆ ನಿಮಗೆ ಗ್ರಾಮ ಪಂಚಾಯತಿಯಿಂದ ಅಪ್ರೂವಲ್ ಆದ ನಂತರ ಬ್ಯಾಂಕ್ನಲ್ಲಿ ಸ್ನೇಹಿತರೆ ಈ ಒಂದು PM ವಿಶ್ವಕರ್ಮದ ಯೋಜನೆಯ ಒಂದು ಲೋನ್ ಕೊಡ್ತಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು PM ವಿಶ್ವಕರ್ಮನ ಅರ್ಜಿಯ ಸ್ಟೇಟಸ್ ಯಾವ ರೀತಿ ಚೆಕ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ವಿಡಿಯೋ ತಮಗೆ ಉಪಯುಕ್ತವಾಗಿದ್ದರೆ ಸ್ನೇಹಿತರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.
Yeah.